ಮಿಸ್ಸಿಂಗ್. ಏಳೇ ಲೌಡಿ, ಎದ್ದು ಬೇಗ ತಯಾರಾಗು. ಎಷ್ಟೋ ಜನ ಗಿರಾಕಿಗಳು ಕೇಳ್ಕೊಂಡು ಹೋಗ್ತಿದ್ದಾರೆ. ನಿಮ್ಮನ್ನು ಸಾಕೋದೇ ನನ್ನ ಕೆಲಸ ಆದರೆ ಮನೆ ಗುಡಿಸ್ಕೊಂಡು ಹೋಗ್ಬೇಕಾಗುತ್ತಷ್ಟೇ. ಕಮಲ ಎಡಗಡೆ ತಿರುಗಿ ಮಲಗಿದವಳಿಗೆ ಅಂಗಾತ ಮಲಗಲಾಗುತ್ತಲಿಲ್ಲ. ಜ್ವರ ಈ ದಿನ ಬೆಳಿಗ್ಗೆನೇ ಬಿಟ್ಟಿದ್ದು. ಇವತ್ತೊಂದಿನ ಮಾಫ್ ಮಾಡು ಫಾತಿಮಾ ಬೀಬಿ, ನನಗೆ ಹೇಳೋ ತ್ರಾಣನೇ ಇಲ್ಲ. ಸಾಕು ನಿನ್ನ ನಾಟಕ, ಹೀಗೆ ನಿಮ್ಮನ್ನೆಲ್ಲ ಸಾಕಿದ್ರೆ ನನ್ನ ಮನೆ ಧರ್ಮಛತ್ರ ಆಗುತ್ತಷ್ಟೇ ಎಂದು ಹೇಳಿ ಕಮಲಿಯ ಪೆಕ್ಕೆಗೆ ಒದ್ದಳು. ಇನ್ನು 10 ನಿಮಿಷ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ತಯಾರಾಗಿರು. ಇದ್ಯಾವುದೋ ಹೊಸ ಅಕ್ಕಿ, ಅದನ್ನು ಸರಿಯಾಗಿ ನೋಡ್ಕೋ. ಕಮಲಿ ಹೇಗೋ ಎದ್ದು ಮುಖ ತೊಳೆದು ಬೇರೆ ರಂಗಾದ ಸೀರೆ ಉಟ್ಟು ಹೇಳಿದಂತೆ ಕೇಳದಿದ್ದ ದೇಹವನ್ನು ಅಣಿಗೊಳಿಸತೊಡಗಿದಳು. ಅಷ್ಟರಲ್ಲಿ ಹಳೆಯ ಮುಂದೆ ಮಾಡಿದ ಬಾಗಿಲಿಂದ ಒಬ್ಬ ಹದಿಹರಿಯದ ವ್ಯಕ್ತಿ ಒಳಗೆ ಬಂದನು. ಬಾಗಿಲ ಬೋಲ್ಟ ಹಾಕಿ ಕಮಲಿಯ ಬಳಿ ಸೇರಿದನು. ಕಮಲಿಗೆ ಒಮ್ಮೆ ಬಂದ ವ್ಯಕ್ತಿಯನ್ನು ನೋಡಿ ಶಾಕ್ ಅನುಭವಿಸಿದಂತೆ ಆಯಿತು. ಹೌದು, ಅವನು ಗತಕಾಲದ ತನ್ನ ಗಂಡ ಮಧುಕರ. ಇವಳ ಪರಿಸ್ಥಿತಿಯೇ ಆತನಿಗೂ ಆಗಿತ್ತು. ನಿಶ್ಚಲವಾಗಿ ನಿಂತಿದ್ದ ಮಧುಕರನ ಕಣ್ಣಲ್ಲಿ ಧಾರಾಕಾರ ನೀರು. ಸ್ವಲ್ಪ ಚೇತರಿಸಿಕೊಂಡಿದ್ದು ಕಮಲಿಯೇ. ಅವಳೇ ಮಾತಿಗೆ ತೊಡಗಿದಳು. ನಿಮ್ಮನ್ನು ಈ ಜಾಗದಲ್ಲಿ ನೋಡಲು ಅಪೇಕ್ಷಿಸಿರಲಿಲ್ಲ. ಶ್, ಈಗ ಒಂದು ಮಾತಾಡಬೇಡ. ಈ ಮನೆಯ ಯಜಮಾನಿಗೆ ನಾವು ಗಂಡ ಹೆಂಡಿರೆಂಬ ಅನುಮಾನ ಬರುವುದು ಬೇಡ. ನಾನು ಇಲ್ಲಿ ಅರ್ಧ ಗಂಟೆ ಇದ್ದು ಹೋಗುತ್ತೇನೆ, ಉಳಿದಿದ್ದು ಆಮೇಲೆ ಹೇಳುತ್ತೇನೆ. ಹಾಗೆ ಸ್ವಲ್ಪ ಹೊತ್ತು ಒಬ್ಬರ ಕೈನಲ್ಲಿ ಒಬ್ಬರು ಕೈ ಇಟ್ಟುಕೊಂಡು ಬಾಯಲ್ಲಿ ಎಳೆದಿದ್ದುದನ್ನು ಕೈ ಹಿಡಿದು ಮೌನದಿಂದ ಮಾತನಾಡಿದರು. ನಂತರ ಕಮಲಾಳನ್ನು ನಾಳೆ ಭೇಟಿಯಾಗುವುದಾಗಿ ಹೇಳಿ ಹೊರಬಂದು ದೊಡ್ಡ ಹಣದ ಕಟ್ಟೊಂದನ್ನು ಮನೆಯ ಮಾಲೀಕಳ ಕೈಯಲ್ಲಿ ತುರುಕಿ ನಾಳೆಯೂ ಈ ಹಕ್ಕಿಯೇ ತನಗೆ ಬೇಕೆಂದು ಕಣ್ಣು ಒಡೆದು ಹೊರಡುತ್ತಾನೆ. ಮನೆಯ ಮಾಲೀಕಳಿಗೆ ಖುಷಿಯೋ ಖುಷಿ. ರೂಮಿನ ಒಳಗೆ ಬಂದು, ನೋಡಿದ್ಯಾ, ಒಂದೇ ಸರ್ತಿ ಗಿರಾಕಿಗಳ ಹತ್ತಿರ ಹಣ ಬಾಚೋ ದೇಹ ಇಟ್ಕೊಂಡು ನಂಗಾಗಲ್ಲ ಅಂತೀಯಲ್ಲ ಎಂದಳು. ಮರುದಿನ ಮಧುಕರ ಅದೇ ಹೊತ್ತಿಗೆ ಬಂದಾಗ ಮನೆ ಮಾಲೀಕಳ ಸಂಭ್ರಮ ಹೇಳತೀರದು. ಮಧುಕರ ಮತ್ತೆ ದುಡ್ಡಿನ ಗಂಟೊಂದನ್ನು ಅವಳ ಕೈಲಿ ತುರುಕಿ ಕಮಲಾಳನ್ನು ಹೊರಗೆ ಕರೆದುಕೊಂಡು ಹೋಗುವ ತನ್ನ ಇಂಗಿತವನ್ನು ತಿಳಿಸಿದನು. ಮೊದಲು ಮಾಲೀಕಳು ಈ ಪ್ರಸ್ತಾಪಕ್ಕೆ ಒಪ್ಪದಿದ್ದರೂ ತನ್ನ ಕೈಯಲ್ಲಿದ್ದ ದುಡ್ಡು ಒಪ್ಪುವಂತೆ ಮಾಡಿತು. ಕಮಲಿ ಮತ್ತು ಮಧುಕರ ಜೋಹೋ ಬೀಚಿಗೆ ಹೋಗಿ ಕುಳಿತರು. ಈಗ ಹೇಳು, ನೀನು ಇಲ್ಲಿ ಬಂದು ತಲುಪಿದ್ದಾದರೂ ಹೇಗೆ? ನಾನು ಆ ದಿನ ರೈಲಿನ ತನಕ ಬಂದು ಬಾಗಿಲ ಹತ್ತಿರ ನಿಂತಿದ್ದೆ. ನೀನು ರೈಲು ನಿಲ್ದಾಣ ತಲುಪಲು ಅರ್ಧ ಗಂಟೆ ಮುಂಚಿನ ತನಕ ನನ್ನ ಜೊತೆ ಮೊಬೈಲ್ಗೆ ಕರೆ ನೀಡಿ ಮಾತನಾಡಿದೆ. ನಾನು ನಿನ್ನನ್ನು ಬೋಗಿಯಲ್ಲಿ ನೋಡಿ ಎಡಗಡೆಯ ಬಾಗಿಲ ಹತ್ತಿರ ಬರಲು ಹೇಳಿದ್ದೆ. ಆಮೇಲೆ ಇದ್ದಕ್ಕಿದ್ದಂತೆ ಮೊಬೈಲ್ ಯಾಕೆ ಸ್ವಿಚ್ ಆಫ್ ಮಾಡಿದೆ ಎಂದು ಕಮಲಾಳ ಮುಖ ನೋಡತೊಡಗಿದ. ಅವಳ ಕಣ್ಣೀರು ಏನೋ ತನ್ನ ದುರ್ವಿಧಿಯನ್ನು ಹೇಳಲು ಸಜ್ಜಾಗುತ್ತಿತ್ತು. ಕಣ್ಣೀರನ್ನು ಒರೆಸಿದ ಕಮಲ 2 ವರ್ಷಗಳ ಹಿಂದಿನ ಕಹಿ ನೆನಪಿನಿಂದ ತನ್ನ ಮುಖವನ್ನು ಕಾಠಿಣ್ಯದಿಂದ ಬಿರುಸುಗೊಳಿಸಿ ಹೇಳತೊಡಗಿದಳು.
ನಾನು ಬೆಂಗಳೂರಿನಿಂದ ಹೊರಡುವಾಗ ನನ್ನ ಎಲ್ಲ ಕನಸುಗಳನ್ನು ಹೊತ್ತು ರೈಲಿನಲ್ಲಿ ಕೂತೆ. ನನ್ನನ್ನು ಬೀಳ್ಕೊಡಲು ನನ್ನ ತಂದೆ, ತಾಯಿ, ತಮ್ಮ, ಅತ್ತೆ ಮತ್ತು ಮಾವನವರು ಬಂದಿದ್ದರು. ಬಾರಿ ಬಾರಿ ನನ್ನ ತಂದೆ ತಾಯಿಯವರು ಮೊದಲನೇ ಸಲ ಒಬ್ಬಳೇ ಹೊರಟಿದ್ದೀಯಾ, ಹುಷಾರು. ನನ್ನ ಅತ್ತೆ ಮಾವನವರು ಹುಷಾರಮ್ಮ, ಮಧು ಸ್ಟೇಷನ್ಗೆ ಬಂದಿರ್ತಾನೆ, ತಲುಪಿದ ತಕ್ಷಣ ಫೋನ್ ಮಾಡು ಎನ್ನುತ್ತಿದ್ದರು. ತಮ್ಮನು, ಅಕ್ಕ ಆದಷ್ಟು ಬೇಗ ಮುಂಬೈ ಆಫೀಸ್ಗೆ ಸೇರಿಕೋ, ಆಫೀಸ್ಗೆ ಹತ್ತಿರಾನೇ ಮನೆ ಸಿಗುತ್ತದೆಯೇ ನೋಡು ಎನ್ನುತ್ತಿದ್ದನು. ಇವರನ್ನೆಲ್ಲ ಬಿಟ್ಟು ಹೋಗುತ್ತಿದ್ದೆನಲ್ಲ ಎಂಬ ಸಂಕಟ ಒಂದೆಡೆಯಾದರೆ, ನನ್ನದೇ ಸಂಸಾರ ಹೂಡಲು ನನ್ನ ಓರುಗೆಯ ಮಧುಕರ್ನನ್ನು ಒಲಿದು ಮದುವೆಯಾಗಿ ಹೋಗುತ್ತಿರುವ ಕನಸೊಂದು ಕಡೆ. ರೈಲು ಹೊರಟಿತು. ಅವರಿಗೆಲ್ಲ ವಿದಾಯ ಹೇಳಿ ಕೈ ಬೀಸುವಷ್ಟರಲ್ಲಿ ರೈಲು ಸ್ಟೇಷನ್ ಬಿಟ್ಟಿತು. ಯಾಕಮ್ಮ ಕಣ್ಣಲ್ಲಿ ನೀರು? ನಾವೆಲ್ಲ ಜೊತೆಲೇ ಇಲ್ವಾ? ಹೊಸದಾಗಿ ಮದುವೆ ಆಗಿದ್ದ, ನಾಳೆ ಮಧ್ಯಾಹ್ನದ ಹೊತ್ತಿಗೆ ನೀನು ನಿಮ್ಮ ಯಜಮಾನರ ಜೊತೆ ಇರ್ತೀಯಾ ಎಂದು ಸಹ ಪ್ರಯಾಣಿಕ ಹೆಂಗಸು ಸಮಾಧಾನ ಮಾಡಿದರು. ಅವರು 4 ಜನ ಗಂಡಸರು ಹಾಗೂ ಒಬ್ಬ ಹೆಂಗಸು ನನ್ನೊಂದಿಗೆ ಪ್ರಯಾಣಿಸುತ್ತಿದ್ದರು. ರೈಲು ಬಿಟ್ಟ ತಕ್ಷಣ ಅವರ ಊಟದ ಡಬ್ಬಿಗಳನ್ನು ತೆಗೆದು ನನಗೂ ಕೊಡಲು ಬಂದರು. ನನ್ನದು ಮನೆಯಲ್ಲೇ ಹೊರಡುವ ಮೊದಲೇ ಆಗಿದೆ ಎಂದು ಹೇಳಿ ನನ್ನ ಮೇಲಿನ ಬರ್ತ್ನಲ್ಲಿ ಹೋಗಿ ಮಲಗಿದೆ. ಕೆಳಗೆ ಅವರ ಹರಟೆ ಊಟ ನಡೆದಿತ್ತು. ನಾನಾಗಲೇ ನನ್ನ ಮಧುಕರ್ನ ಸ್ವಪ್ನ ಲೋಕದಲ್ಲಿ ತೇಲುತ್ತಿದ್ದೆ. ಕಮಲ ಬುದ್ಧಿವಂತೆ, ಇಂಜಿನಿಯರಿಂಗ್ ಮುಗಿಸಿದ ಸೌಂದರ್ಯವತಿ, ಮಧ್ಯಮ ವರ್ಗದ ಸಂಪ್ರದಾಯಸ್ಥ ಕುಟುಂಬದಲ್ಲಿ ಮೊದಲನೆಯ ಹೆಣ್ಣು ಮಗಳು. ನಂತರ ಹುಟ್ಟಿದ ಪ್ರಕಾಶ ಹಾಗೂ ಕಮಲಳಿಗೆ 3 ವರ್ಷಗಳ ಅಂತರ. ಮಕ್ಕಳು ಓದಿನಲ್ಲಿ ಎಂದೂ ಹಿಂದೆ ಬಿದ್ದಿದ್ದಿಲ್ಲ. ಕಮಲಳಿಗೆ ಹೆಸರಾಂತ ಸಾಫ್ಟ್ವೇರ್ ಕಂಪನಿಯಲ್ಲಿ ಪ್ಲೇಸ್ಮೆಂಟ್ ಕೂಡ ಆಯಿತು. ಆಗಲೇ ಅವಳಿಗೆ ಮಧುಕರ್ನ ಪರಿಚಯವಾದದ್ದು. ಅವನು ಶ್ರೀಮಂತ ಮನೆತನದ ಒಬ್ಬನೇ ವಾರಸುದಾರ. ಇಬ್ಬರಲ್ಲಿಯೂ ಗೆಳೆತನದಿಂದ ಪ್ರೀತಿಗೆ ತಿರುಗಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ಅಷ್ಟರಲ್ಲಿ ಮಧುಕರನಿಗೆ ಮುಂಬೈಗೆ ಪ್ರಮೋಷನ್ ಜೊತೆಗೆ ವರ್ಗವಾಯಿತು. ಅವನು ಮುಂಬೈಗೆ ಹೋದ ನಂತರ ಇನ್ನು ಹೆಚ್ಚು ದಿನ ತಳ್ಳುವುದು ಬೇಡವೆಂದು ಇಬ್ಬರೂ ನಿರ್ಧರಿಸಿ ಮನೆಯವರ ಒಪ್ಪಿಗೆ ಸಿಕ್ಕಿ ಮದುವೆಯಾದರು. ಕಮಲ ಮದುವೆಯ ನಂತರ ಮುಂಬೈಗೆ ವರ್ಗ ಕೇಳಿದಳು. ಇಬ್ಬರದು ಒಂದೇ ಕಂಪನಿಯಾದ್ದರಿಂದ ವರ್ಗ ಮಾಡಿಸಿಕೊಳ್ಳಲು ಹೆಚ್ಚು ಸಮಯ ತೆಗೆದುಕೊಳ್ಳಲಿಲ್ಲ. ಈ ದಿನ ತನ್ನ ಗಂಡನನ್ನು ಸೇರಲು ಹೊರಟಿದ್ದಾಳೆ. ಅವಳ ಕನಸುಗಳಿಗೆ ತುದಿ ಮೊದಲಲ್ಲಿಲ್ಲ. ಬೆಳಿಗ್ಗೆ ಹೊತ್ತಾಗಿ ಎದ್ದ ಕಮಲಳಿಗೆ ಕೆಳಗೆ ಬೆಳಗಿನ ತಿಂಡಿ, ಚಹಾ ಮತ್ತು ಕಾಫಿ ಮಾರುವವರ ಗಲಾಟೆಗೆ ಎಚ್ಚರವಾದಳು. ಬರ್ತಿನಿಂದ ಕೆಳಗಿಳಿದು ಮುಖ ತೊಳೆದು ಬರುವಷ್ಟರಲ್ಲಿ ಜೊತೆಯಲ್ಲಿದ್ದವರು ಅವರ ಚಿತ್ರಾನ್ನದ ಡಬ್ಬ ತೆಗೆದು ತಿನ್ನುತ್ತಿದ್ದರು. ಕಮಲಳಿಗೂ ತಮ್ಮ ಜೊತೆ ಸೇರಲು ಕೋರಿದರು. ಕಮಲ ನಯವಾಗಿಯೇ ಬೆಳಿಗ್ಗೆ ಅನ್ನದ ಪದಾರ್ಥದ ಅಭ್ಯಾಸವಿಲ್ಲವೆಂದು ನಿರಾಕರಿಸಿ ಅವಳ ತಾಯಿ ಹಾಗೂ ಅತ್ತೆಯವರು ಪ್ರಯಾಣಕ್ಕೆ ಅಣಿಗೊಳಿಸಿಕೊಟ್ಟ ಸ್ಯಾಂಡ್ವಿಚ್ ತಿಂದಳು. ಅಷ್ಟರಲ್ಲಿ ಸಹ ಪ್ರಯಾಣಿಕರ ಬೆಳಗಿನ ತಿಂಡಿಯಾಗಿ ಚಹಾದ ವ್ಯಾಪಾರಿಗೆ ಕಾಯುತ್ತಿದ್ದರು. ಅವರೆಲ್ಲ ಚಹಾಗೆ ಆರ್ಡರ್ ಮಾಡಿ ಕಮಲಳಿಗೂ ಏನು ತೆಗೆದುಕೊಳ್ಳುವವಳೆಂದು ಕೇಳಿ ಅವಳಿಗೂ ಚಹಾ ಆರ್ಡರ್ ಮಾಡಿದರು. ಎಲ್ಲರೂ ಕುಡಿದಾದ ಮೇಲೆ ಕಮಲಳು ತನ್ನ ಚಹಾದ 10 ರೂಪಾಯಿಗಳನ್ನು ಸಹ ಪ್ರಯಾಣಿಕರಿಗೆ ಕೊಡಲು ಹೋದಾಗ 5 ಜನರು ತೆಗೆದುಕೊಳ್ಳಲು ನಿರಾಕರಿಸಿದರು. ಮುಂದೆ ಅವರಿಗೆಲ್ಲ ಕೊಡಿಸಿದರಾಯಿತೆಂದು ನಿರ್ಧರಿಸಿ ಒಂದು ಕತೆ ಪುಸ್ತಕ ಓದತೊಡಗಿದಳು. ಪುಸ್ತಕ ಕಣ್ಣು ಮುಂದಿದ್ದರೂ ತನ್ನ ಕಲ್ಪನೆಯ ಸಾಮ್ರಾಜ್ಯಕ್ಕೆ ಹೋಗಿದ್ದಳು.
ಮಧುಕರನಿಗೆ ಮುಂಬೈಗೆ ವರ್ಗವಾಗಿ 6 ತಿಂಗಳಲ್ಲಿ ಇಬ್ಬರು ಮದುವೆಯಾಗುವ ನಿರ್ಧಾರಕ್ಕೆ ಬಂದು ಇಬ್ಬರ ಮನೆಯವರ ಒಪ್ಪಿಗೆಯ ಮುದ್ರೆ ಸಿಕ್ಕಿ ಮದುವೆಯೂ ಆಗಿತ್ತು. ಮದುವೆಯಾದ ತಕ್ಷಣ ಮಧುಕರ ಮತ್ತು ಕಮಲ ಊಟಿಗೆ ಒಂದು ವಾರ ಹೋಗಿ ಬಂದರು. ಬಂದ ಮರುದಿನವೇ ಮಧುಕರ ಮುಂಬೈಗೆ ಹೊರಟನು. ಕಮಲಳು ತನ್ನ ಗಂಡ ಮುಂಬೈನಲ್ಲಿದ್ದು ತನ್ನ ವರ್ಗಕ್ಕೆ ಕೋರಿ ಕಂಪನಿಗೆ ಪತ್ರ ಬರೆದಳು. ವರ್ಗವೂ ಆಯಿತು. ಈ ದಿನ ಕಮಲ ತನ್ನ ಗಂಡನನ್ನು ಸೇರಲು ಸ್ವಪ್ನಲೋಕದಲ್ಲಿ ವಿಹರಿಸುತ್ತಾ ಹೊರಟಿದ್ದಾಳೆ. ಅಷ್ಟರಲ್ಲಿ ಸೊಲ್ಲಾಪುರ ಸ್ಟೇಷನ್ ಬಂತು. ಚಾಯ್ ಚಾಯ್ ಎಂಬ ಗುಲ್ಲಿಗೆ ತನ್ನ ಲೋಕದಿಂದ ಹೊರಬಂದ ಕಮಲ ಸಹಪ್ರಯಾಣಿಕರಿಗೆ ಚಹಾ ಕೊಟ್ಟು ತಾನು ಕುಡಿದಳು. ಅವರು ಹಣ ಕೊಡಲು ಬಂದಾಗ ಬೆಳಿಗ್ಗೆ ಅವರು ಕೊಟ್ಟ ಚಹಾ ತಾನು ತೆಗೆದುಕೊಂಡಿದ್ದೇನೆ, ಈಗ ತಾನು ಅವರಿಗೆ ಕೊಡಿಸುವುದು ತನ್ನ ಸಂತೋಷಕ್ಕೆ ಎಂದು ನಯವಾಗಿ ತಿರಸ್ಕರಿಸಿದಳು. ಮುಂದೆ ಅವರೆಲ್ಲರ ಹಾಸ್ಯದ ಮಾತುಗಳಲ್ಲಿ ಸಮಯ ಹೋದದ್ದೇ ತಿಳಿಯಲಿಲ್ಲ. ಪ್ರತಿ ಅರ್ಧ ಗಂಟೆಗೆ ಮಧುಕರ ತಾನು ಸ್ಟೇಷನ್ಗೆ ಬರುತ್ತಿರುವುದಾಗಿ ಹಾಗೂ ಅವಳನ್ನು ಯಾವಾಗ ನೋಡುವೆನೆಂದು ಹಾತೊರೆಯುತ್ತಿದ್ದ ಬಗ್ಗೆ ತಿಳಿಸುತ್ತಿದ್ದನು. ನಮ್ಮ ಕಮಲಳ ಅವಸ್ಥೆಯೂ ಅದೇ ಅಲ್ಲವೇ? ಪುಣೆಯಿಂದ ಹೊರಟ ರೈಲಿನಿಂದ 3 ಗಂಟೆಗಳಲ್ಲಿ ಚಿಕ್ಕ ದೊಡ್ಡ ಅಪಾರ್ಟ್ಮೆಂಟ್ಗಳು ಕಾಣತೊಡಗಿದವು. ಸಹ ಪ್ರಯಾಣಿಕರು ಇನ್ನು ಅರ್ಧ ಗಂಟೆಯಲ್ಲಿ ಮುಂಬೈ ಸ್ಟೇಷನ್ ಸಿಗುವುದೆಂದರು. ಕಮಲಳು ಮಧುಕರನಿಗೆ ಮತ್ತೊಮ್ಮೆ ಫೋನಾಯಿಸಿ ಅರ್ಧ ಗಂಟೆಯಲ್ಲಿ ರೈಲು ಸ್ಟೇಷನ್ ತಲುಪುವುದೆಂದಳು. ಅವನು ಈಗಾಗಲೇ ತಾನು ಸ್ಟೇಷನ್ ತಲುಪಿ ಇವಳು ಬರುವಿಗಾಗಿ ಕಾಯುತ್ತಿರುವೆನೆಂದನು. ಮೊಬೈಲ್ ವ್ಯಾನಿಟಿ ಬ್ಯಾಗ್ನಲ್ಲಿ ಇಡುವ ವೇಳೆಗೆ ತನ್ನೊಂದಿಗಿನ ಪ್ರಯಾಣಿಕರು ಮತ್ತೊಮ್ಮೆ ಚಹಾ ಕುಡಿಯುತ್ತಿದ್ದರು. ಇವಳಿಗೂ ಒಂದು ಕಪ್ ಚಹಾ ಕೊಟ್ಟರು. ತನಗೆ ಮೇಲೆ ಮೇಲೆ ಚಹಾ ಕುಡಿದು ಅಭ್ಯಾಸವಿಲ್ಲವೆಂದಳು. ಈಗಾಗಲೇ ಗಂಟೆ 3 ಆಯಿತು. ಮಧ್ಯಾಹ್ನದ ಊಟದ ಹೊತ್ತಿನಲ್ಲೂ ಸ್ಯಾಂಡ್ವಿಚ್ ತಿಂದಿರಿ. ಇನ್ನು ಮತ್ತೆ ಮನೆ ತಲುಪಲು ಮತ್ತೊಂದು ಗಂಟೆಯಾಗುತ್ತದೆ, ತೆಗೆದುಕೊಳ್ಳಿ ಎಂಬ ಒತ್ತಾಯಕ್ಕೆ ಕಟ್ಟುಬಿದ್ದು ಚಹಾ ಕುಡಿದಳು. ಸ್ವಲ್ಪ ಹೊತ್ತಿನಲ್ಲಿ ಕಣ್ಣು ಎಳೆಯಲು ಪ್ರಾರಂಭಿಸಿತು. ಛೇ, ತನಗೇನಾಗಿದೆ? ಯಾವಾಗ ಮಧುಕರ್ನನ್ನು ಸೇರುವೆನೋ ಎನ್ನುವಾಗ ಈಗೇಕೆ ನಿದ್ದೆ? ಕೆಲವು ನಿಮಿಷಗಳಲ್ಲಿ ಕಮಲ ತನಗೆ ತಿಳಿಯದೆ ಗಾಢ ನಿದ್ರೆಗೆ ಜಾರಿದಳು. ಬಾಂಬೆ ಸೆಂಟ್ರಲ್ ಬಂದಿತು. ಇಳಿಯುವವರ ಗದ್ದಲ, ಪೋರ್ಟರ್ಗಳ ಗದ್ದಲ. ನಮ್ಮ ಕಮಲಳು ನಿದ್ದೆಯಿಂದ ಏಳುವ ಯಾವ ಲಕ್ಷಣವೂ ಕಾಣಲಿಲ್ಲ. S2ನ ಡಬ್ಬಿಯವರೆಗೆ ಕೈ ಬೀಸುತ್ತಿದ್ದ ಮಧುಕರ ಡಬ್ಬಿಯ ಎಡಬಾಗಿಲಿಗೆ ತಾನು ಬರುವೆನೆಂದು ಅವಳು ಆ ಭಾಗಕ್ಕೆ ಬರಬೇಕೆಂದು ಕೂಗಿ ನಿರ್ದೇಶಿಸುತ್ತಿದ್ದಾನೆ. ಪೂರ್ಣ ಪ್ರಮಾಣದಲ್ಲಿ ನಿಲ್ಲದ ಗಾಡಿಯಿಂದ ಇವಳ ನಿದ್ದೆಯ ವಿಷಯವೆಲ್ಲಿ ಅವನಿಗೆ ತಿಳಿದಿದೆ. ಹೊರಗಿನಿಂದಲೇ ಕಿಟಕಿಯಿಂದ ಮೂರನೆಯವಳಾಗಿ ಕೂತಿದ್ದ ಕಮಲಳಿಗೆ ಇದು ಯಾವುದರ ಎಚ್ಚರವೂ ಇಲ್ಲ. ಗಾಡಿ ನಿಂತಾಗ ಅವಳ ಸಹಪ್ರಯಾಣಿಕರು ಅವಳನ್ನು ಡಬ್ಬಿಯ ಬಲಭಾಗದ ಬಾಗಿಲಿನಿಂದ ಕಮಲಾಳನ್ನು ಎಚ್ಚರಿಕೆಯಿಂದ ಅವಳ ಸೂಟ್ಕೇಸ್ನೊಂದಿಗೆ ಇಳಿಸುತ್ತಿದ್ದಾರೆ. ಕೇಳಿದವರಿಗೆ ತಮ್ಮದೇ ಹುಡುಗಿ, ಹುಷಾರಿಲ್ಲ, ಹೀಗೆ ಮಧ್ಯೆ ಮಧ್ಯೆ ಮೂರ್ಛೆ ಬಂದು ಬೀಳುತ್ತಾಳೆ, ಅದಕ್ಕಾಗಿಯೇ ಮುಂಬೈಗೆ ಚಿಕಿತ್ಸೆಗಾಗಿ ಕರೆತಂದೆವೆಂಬ ಸಾಂದರ್ಭಿಕ ಸುಳ್ಳನ್ನು ಹೇಳಿ ಕಮಲಾಳ ನಾಶದೆಡೆಗೆ ಕರೆದೊಯ್ಯುತ್ತಿದ್ದಾರೆ. ಇಲ್ಲಿ ಎಡಬದಿಯ ಎಲ್ಲ ಪ್ರಯಾಣಿಕರು ಇಳಿದರೂ ಕಮಲಳೇಕೆ ಇಳಿಯಲಿಲ್ಲವೆಂದು ಹುಚ್ಚನ ಹಾಗೆ ಇಡೀ ಬೋಗಿಯ ಉದ್ದಗಲಕ್ಕೂ ಓಡಿಯಾಡಿ ಬೋಗಿಯ ಎಡ ಮತ್ತು ಬಲದ ಬಾಗಿಲುಗಳಿಗೆ ಒಳಗಿನಿಂದಲೇ ಎಷ್ಟೋ ಸಾರಿ ಎಡತಾಕಿದರೂ ತನ್ನ ಮನದನ್ನೇ ಕಾಣಿಸುತ್ತಿಲ್ಲ.
ಎಲ್ಲ ಪ್ರಯಾಣಿಕರು ಸ್ಟೇಷನ್ನಿಂದ ನಿರ್ಗಮಿಸಿ ಖಾಲಿ ರೈಲು ಮತ್ತು ಕೆಲಸ ಸಿಗದ ಹುಮಾಲಿಗಳಷ್ಟೇ ಅಲ್ಲಿ ಉಳಿದವರು. ಮಧುಕರ ಇಷ್ಟರಲ್ಲಿ ಕಮಲಳ ಮೊಬೈಲ್ಗೆ 15 ಸಾರಿ ಕಾಲ್ ಮಾಡಿದ್ದಾನೆ. ಅವಳ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಮಧುಕರ ಹುಚ್ಚನಂತೆ ಓಡಾಡತೊಡಗಿದ. ಉಳಿದ ಹಮಾಲಿಗಳು ಇವನು ಹೇಳಿದ ಮುಖಚರ್ಯೆಯ ಯುವತಿಗಾಗಿ ಹುಡುಕಾಡತೊಡಗಿದರು. ಫಲಿತಾಂಶ ಮಾತ್ರ 0. ಕಡೆಗೆ ವಿಧಿಯಿಲ್ಲದೆ ಸ್ಟೇಷನ್ ಮಾಸ್ಟರ್ ಹತ್ತಿರ ದೂರು ನೋಂದಾಯಿಸಿದ. ಅವರು ಸಿಸಿಟಿವಿಯಲ್ಲಿ ನೋಡಿದರು. ಆಶ್ಚರ್ಯ! ಕಮಲ 5 ಮಂದಿಯೊಂದಿಗೆ ಸ್ಟೇಷನ್ನಿಂದ ನಡೆದುಕೊಂಡು ಹೋಗುತ್ತಿದ್ದಾಳೆ. ಒಬ್ಬ ಹೆಂಗಸು ಅವಳನ್ನು ನಡೆಯಲು ಸಹಾಯ ಮಾಡುತ್ತಿದ್ದಾಳೆ. ಅವನಿಗೆ ನಂಬಲಿಕ್ಕೆ ಸಾಧ್ಯವಿಲ್ಲ. ತಾನೇ ಕಮಲಳು ಬೋಗಿಯಲ್ಲಿ ಕುಳಿತವಳನ್ನು ಕಣ್ಣಾರೆ ನೋಡಿದ್ದಾನೆ. ಅವಳು ಯಾವ ಕಡೆಯ ಬಾಗಿಲಿನಿಂದ ಇಳಿಯಬೇಕೆಂದು ನಿರ್ದೇಶಿಸಿದ್ದಾನೆ. ಅದು ಹೇಗೆ ಅಲ್ಲಿಂದ ಅದೃಶ್ಯವಾದಳು ತಿಳಿಯುತ್ತಿಲ್ಲ. ಬೆಂಗಳೂರಿಗೂ ತನ್ನ ತಂದೆ ತಾಯಿಗೆ ಹಾಗೂ ಕಮಲಳ ತಂದೆ ತಾಯಿಯವರಿಗೂ ತಿಳಿಸಿ ಆಯಿತು. ಅವರೆಲ್ಲರೂ ಮುಂಬೈಗೆ ಬಂದರು. ಸ್ಟೇಷನ್ ಮಾಸ್ಟರ್ ಈ ಕೇಸನ್ನು ಪೊಲೀಸರಿಗೆ ಒಪ್ಪಿಸಿ ಆಯಿತು. ಆದರೆ ಯಾವ ಬೆಳಕಿನ ಕಿಂಡಿಯೂ ಕಾಣುತ್ತಿಲ್ಲ. ಪೊಲೀಸರು ಇನ್ನಿಲ್ಲದ ಹಾಗೆ ಪ್ರಯತ್ನಿಸುತ್ತಿದ್ದರು. 15 ದಿನಗಳು ಮಧುಕರ್ನ ಮತ್ತು ಕಮಲಳ ತಂದೆ ತಾಯಿಯರು ಮುಂಬೈನಲ್ಲಿದ್ದು ಕಮಲಳು ಸಿಗುವ ಯಾವ ಆಶಾಕಿರಣವೂ ಸಿಗದೆ ಬೆಂಗಳೂರಿಗೆ ಹಿಂದಿರುಗಿದರು. ಕೆಲಸದಲ್ಲಿ ಯಾವ ಉತ್ಸಾಹವೂ ಇಲ್ಲದ ಮಧುಕರನು ಕೆಲಸಕ್ಕೆ ಮಾತ್ರ ಹೋಗುತ್ತಿದ್ದನು. 2 ತಿಂಗಳ ನಂತರ ಇದ್ದಕ್ಕಿದ್ದಂತೆ ಒಂದು ದಿನ ಕಮಲಳ ಮೊಬೈಲ್ನಿಂದ ಒಂದು ಸಂದೇಶ ಬಂದಿತು. ಆತುರದಿಂದ ಮಧುಕರ ಓದಿದರೆ ಒಂದು ಚಿಕ್ಕ ಸಂದೇಶ. ನನ್ನನ್ನು ಹುಡುಕುವ ಪ್ರಯತ್ನ ನಿಲ್ಲಿಸಿ, ನಾನು ಹಾಳಾಗಿದ್ದೇನೆ, ನಿನ್ನ ಬದುಕನ್ನು ನೀನು ರೂಪಿಸಿಕೋ. ಅವನು ಅದೇ ನಂಬರ್ಗೆ ಫೋನ್ ಮಾಡಿದಾಗ ಸ್ವಿಚ್ ಆಫ್ ಆಗಿತ್ತು. ತಕ್ಷಣ ಅವನು ಪೊಲೀಸರನ್ನು ಸಂಪರ್ಕಿಸಿ ಅದರ ಲೊಕೇಶನ್ ತಿಳಿಯಲು ಪ್ರಯತ್ನಿಸಿದನು. ಹುಡುಕುತ್ತಾ ಹೋದರೆ ಅದು ಕೆಂಪು ದೀಪದ ಸ್ಥಳ, ಅಂದರೆ ರೆಡ್ ಲೈಟ್ ಏರಿಯಾ. ತಕ್ಷಣ ಪೊಲೀಸರು ಕಾರ್ಯತತ್ಪರರಾಗಿ ಪ್ರಯತ್ನಿಸಿದರು. ಮತ್ತೆ ಫಲಿತಾಂಶ ಶೂನ್ಯ. ಎಲ್ಲಿಂದ ಹೊರಟರೋ ಮತ್ತೆ ಹೊರಟ ಸ್ಥಳಕ್ಕೆ ತಲುಪುವಂತಾಗಿತ್ತು. ಈ ಅನುಭವವನ್ನು ಅವನ ತಂದೆ ತಾಯಿಗೆ ಹೇಳಿದಾಗ ಅವರು ಅವಳೇ ತಾನು ಕೆಟ್ಟ ಸ್ಥಳಕ್ಕೆ ತಲುಪಿರುವೆನೆಂದಾಗ ಅವಳ ಆಸೆ ಬಿಟ್ಟು ಬಿಡು ಹಾಗೂ ನಿನ್ನ ಭವಿಷ್ಯ ನೀನು ರೂಪಿಸಿಕೋ ಎಂಬ ಸಲಹೆ ಬಂದಿತು. ಈ 2 ವರ್ಷಗಳ ಹಿಂದೆ ತನ್ನ ಕಣ್ಣ ಮುಂದಿನಿಂದಲೇ ದುರುಳರು ಅಪಹರಿಸಿದ ಕಮಲಳಿಗಾಗಿ ಮರುಗುವುದೊಂದು ಬಿಟ್ಟು ಏನೂ ಮಾಡಲಾಗದ ಸ್ಥಿತಿಯಲ್ಲಿದ್ದ. ಆಗೊಮ್ಮೆ ಈಗೊಮ್ಮೆ ಕೆಂಪು ದೀಪದ ಸ್ಥಳಗಳಿಗೆ ಹೋಗಿ ಗಿರಾಕಿಯಂತೆ ಆ ಬೆಲೆವೆಣ್ಣುಗಳಲ್ಲಿ ತನ್ನ ಕಮಲಳನ್ನು ಕಾಣದೆ ದುಡ್ಡು ಮಾತ್ರ ಕೊಟ್ಟು ಬರತೊಡಗಿದ. ಈ ದಿನ ಅವನ ಅದೃಷ್ಟದ ಅಥವಾ ದುರಾದೃಷ್ಟದ ಬಾಗಿಲು ತೆರೆಯಿತು. ಈ ದಿನ ಜೋಹೋ ಬೀಚಿಗೆ ಕಮಲಳನ್ನು ಕರೆತಂದು ಆ ದಿನದ ಅವಳ ದೌರ್ಭಾಗ್ಯದ ಕಥೆಯನ್ನು ಕೇಳಿದನು. ಕಮಲಳು ತನ್ನ ಕಥೆಯನ್ನು ಮಧುಕರನಿಗೆ ಹೇಳಿ, ನಮಗೆ ಎಷ್ಟೇ ವಿದ್ಯೆ ಬುದ್ಧಿಗಳಿದ್ದು ನಾವು ಎಷ್ಟೇ ಸಂಸ್ಕಾರದ ಹಿನ್ನೆಲೆಯಿಂದ ಬಂದಿದ್ದರೂ ಈ ನರರೂಪ ಪಾಶವಿ ಮನುಷ್ಯರ ಮುಂದೆ ಅದೆಲ್ಲ ಕೆಲಸಕ್ಕೆ ಬಾರದವು. ಆ ಮಟ್ಟಿಗೆ ವಿದ್ಯೆ ಇಲ್ಲದಿರುವ ಜನರೇ ವಾಸಿ. ಅವರು ತಮ್ಮ ಮನಸ್ಸನ್ನು ಓರೆ ಹಿಡಿಯುವ ಗೋಜಿಗಾದರೂ ಹೋಗುವುದಿಲ್ಲ.
ಎಷ್ಟೋ ಸಾರಿ ಆತ್ಮಹತ್ಯೆಯ ಚಿಂತನೆಯೂ ಬಂದಿದ್ದಿದೆ. ಧೈರ್ಯ ಸಾಲದೆ ಹಿಂದಕ್ಕುಳಿದೆನು ಅನ್ನುವಾಗ ಅವಳ ಕಣ್ಣೀರು ಯಾವ ಅಡೆತಡೆ ಇಲ್ಲದೆ ಹೊರಬರುತ್ತಿತ್ತು. ನಂತರದ ದಿನಗಳಲ್ಲಿ ಮಧುಕರನು ಕಮಲಳನ್ನು ಹೋಟೆಲಿನ ಲಾಡ್ಜ್ಗೆ ಕರೆದೊಯ್ದು ಬಹಳವೇ ಆತ್ಮವಿಶ್ವಾಸದ ಭರವಸೆ ಕೊಡಬೇಕಾಯಿತು. ಆ ದಿನಗಳಲ್ಲಿ ಆ ಹೋಟೆಲ್ಗೆ ಪೊಲೀಸರ ರೈಡ್ ಆಯಿತು ಹಾಗೂ ಕಮಲಳಿಗೆ ಸೂಕ್ತ ವಿಚಾರಣೆಯ ನಂತರ ಒಂದು ಅಬಲಾಶ್ರಮಕ್ಕೆ ಕಳುಹಿಸಿದರು. ನಂತರ ಕಮಲಳಿಗೆ ತಿಳಿದ ವಿಚಾರ ರೈಡ್ ಮಾಡಿಸಿದ್ದು ಮಧುಕರನೇ. ಅಬಲಾಶ್ರಮಕ್ಕೆ ಆಗಿಂದಾಗ್ಗೆ ಮಧುಕರನ ಭೇಟಿ ಉತ್ತಮ ಫಲ ನೀಡಿತು. ಕಮಲಳ ವಿದ್ಯೆ ಇಲ್ಲಿ ಉಪಯೋಗಕ್ಕೆ ಬಂದಿತು. ತನ್ನಂತಹ ಹಲವು ಹತಭಾಗ್ಯ ಹೆಣ್ಣುಗಳಿಗೆ ವಿದ್ಯೆ ನೀಡತೊಡಗಿದಳು. ಇಂದು ಅದೇ ಅಬಲಾಶ್ರಮದ ಮುಖ್ಯ ಅಧಿಕಾರಿಯಾಗಿ ದುಡಿಯುತ್ತಿದ್ದಾಳೆ. ಮಧುಕರನು ಕಮಲಳ ಸಲಹೆ ಮೇರೆಗೆ ತನ್ನದೇ ಸಂಸಾರ ಹೊಂದಿದ್ದಾನೆ. ಅವನ ಹೆಂಡತಿ ರಶ್ಮಿಗೆ ಈ ಕಥೆಯೆಲ್ಲ ತಿಳಿದಿದೆ. ಅವರಿಂದಲೂ ಅಬಲಾಶ್ರಮಕ್ಕೆ ಸಹಾಯ ಸಿಗುತ್ತಿದೆ. ಅವರ ಮುದ್ದಿನ ಮಗಳು ಪಂಚಮಿಯ ಶಾಲೆಯ ರಜಾ ದಿನಗಳಲ್ಲಿ ಅವಳನ್ನು ಕರೆತಂದು ಕಮಲಾ ಆಂಟಿಯ ಜೊತೆ ಕಾಲ ಕಳೆಯುತ್ತಾರೆ. ಈ ಸ್ಟೋರಿ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.